ಈರುಳ್ಳಿ ತುಂಬಿದ ಲಾರಿ ಪಲ್ಟಿ ಹೊಡೆದು ಓರ್ವ ಸಾವನ್ನಪ್ಪಿರುವ ಘಟನೆ ಬೆಂಗಳೂರು ಉತ್ತರ ಮಾಕಳ್ಳಿ ಹೆದ್ದಾರಿಯ ನೆಲಮಂಗಲದಲ್ಲಿ ನಡೆದಿದೆ. ಬೈಕ್ನಲ್ಲಿ ಸಂಚರಿಸ್ತಾ ಇದ್ದ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಹಾಗೆ ಜೊತೆಗೆ ಮತ್ತೋರ್ವನ ಸ್ಥಿತಿ ಕೂಡ ಗಂಭೀರ ಆಗಿದೆ. ನಸುಕಿನ ಜಾವ ಆಟೋ ಕ್ಯಾಂಟರ್ ಎರಡು ಬೈಕ್ಗಳ ನಡುವೆ ಅಪಘಾತ ಸಂಭವಿಸಿದ್ದು, ಬೆಂಗಳೂರು ಉತ್ತರ ಮಾಕಳ್ಳಿ ಹೆದ್ದಾರಿಯಲ್ಲಿ ಈ ಘಟನೆ ನಡೆದಿದೆ. ನೆಲಮಂಗಲ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತ ಸಂಭವಿಸಿದ್ದು, ಸೊಲ್ಲಾಪುರದಿಂದ ಈರುಳ್ಳಿ ತುಂಬಿದ್ದ ಕಂಟೈನರ್ ಲಾರಿ ಆಗಮಿಸ್ತಾ ಇತ್ತು. ಆಟೋ ಸಡನ್ ಬ್ರೇಕ್ ಹಾಕಿದ ಹಿನ್ನೆಲೆಯಲ್ಲಿ ಈ ಒಂದು ದುರಂತ ಸಂಭವಿಸಿದೆ. ಕಂಟ್ರೋಲ್ ಸಿಗದೆ ಅಪ್ಸೆಡ್ ಆಗಿರುವಂತಹ ಲಾರಿ ಸಂಚರಿಸ್ತಾ ಇದ್ದ ಬೈಕ್ ಮೇಲೆ ಬಿದ್ದ ಪರಿಣಾಮ ಓರ್ವ ಸಾವನ್ನಪ್ಪಿದ್ದು, ಮತ್ತೋರ್ವನ ಸ್ಥಿತಿ ಗಂಭೀರವಾಗಿದೆ. ಈರುಳ್ಳಿ ತೆಗೆದುಕೊಳ್ಳಲು ಇದೀಗ ಈ ಸ್ಥಳದಲ್ಲಿ ಜನರು ಮುಗಿಬಿದ್ದಿದ್ದಾರೆ. ಹೆದ್ದಾರಿಯಲ್ಲಿ ಪ್ರಾಣವನ್ನ ಲೆಕ್ಕಿಸದೆ ಈರುಳ್ಳಿಗಾಗಿ ಜನರು ಮುಗಿಬಿದ್ದಿದ್ದಾರೆ. ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಾಡ್ಕೊಳ್ರಿ, ಮಾಡ್ಕೊಳ್ರಿ. ಆಗ ಟೈಮಲ್ಲಿ ಹಾಕ ಬೇಗ ಬೇಗ. ಟೈಮ್ ಜಾಮ್ ಆಗ್ತದೆ, ಟ್ರಾಫಿಕ್ ಕ್ಲಿಯರ್ ಮಾಡೋಣ. School time.
ಸರಿ, ಒಂದು ನಿಮಿಷ ಹಾಕು. ಗಾಡಿ ನಂಬರ್.
ಏ, ಬೇಕಣ್ಣ, ಇರೋಣ.